ಹಿಂದೂ ಸಂಪ್ರದಾಯದ ಪ್ರಕಾರವಾಗಿ ಯಾವುದೇ ರೀತಿಯ ದೇಗುಲಗಳಿಗೆ ಹೋಗಿ, ಯಾವುದೇ ರೀತಿಯ ಮಂದಿರಗಳಿಗೆ ಹೋಗಿ ಅಲ್ಲೊಂದು ಮೂರ್ತಿಯನ್ನು ಗಮನಿಸ್ತಾ ಹೋಗ್ತೇವೆ. ಆ ಮೂರ್ತಿ ನಾವು ನೋಡುವಂತ ಬೇರೆ ಬೇರೆ ರೀತಿಯಾಗಿದ್ದರೂ ಕೂಡ ಮೂರ್ತಿ ಇರ್ತಾ ಹೋಗ್ತದೆ. ಹಾಗಾದ್ರೆ ಹಿಂದೂ ಸಂಪ್ರದಾಯದ ಪ್ರಕಾರವಾಗಿ ಮೂರ್ತಿ ಪೂಜೆಯನ್ನು ಯಾವ ಉದ್ದೇಶಕ್ಕೋಸ್ಕರ, ಯಾವ ಕಾರಣಕ್ಕೋಸ್ಕರವಾಗಿ ಮಾಡ್ತಾ ಹೋಗ್ತೇವೆ?
ವಿಶೇಷವಾಗಿ ಸನಾತನ ಧರ್ಮದಲ್ಲಿ ದೇವೋ ದೇವಾಲಯ ಪ್ರೋಕ್ತೋ ಜೀವೋ ಹಂಸ ಸದಾಶಿವ ಅಂತ ಹೇಳ್ತದೆ. ದೇವಾಲಯ ಅಂತ ಹೇಳುವಂಥದ್ದು ದೇಹಕ್ಕೆ ಸಂಬಂಧಪಟ್ಟದ್ದರಿಂದ ಆ ದೇವಾಲಯದಲ್ಲಿ ನಮ್ಮ ದೇಹದ ಒಂದು ಚೈತನ್ಯಗಳನ್ನು ಮೂರ್ತಿ ಸ್ವರೂಪದಲ್ಲಿ ತಂದು ಅದರಲ್ಲಿ ಗಣಪತಿ ಇರಬಹುದು, ಅಥವಾ ವಿಷ್ಣು ಇರಬಹುದು, ದುರ್ಗೆ ಇರಬಹುದು, ಅಥವಾ ಈಶ್ವರ ಇರಬಹುದು. ಅವುಗಳ ಆಕಾರಗಳು ಬೇರೆಯಾಗಿದ್ದರೂ ಕೂಡ ನಮ್ಮಲ್ಲಿ ಒಂದು ಏಕಾಗ್ರತೆಯನ್ನು ತರಲಿಕ್ಕೋಸ್ಕರವಾಗಿ ಎರಡನೇದಾಗಿ ಮೂರ್ತಿ ಕಲ್ಪನೆ ಅಂತ ಇಲ್ಲದೇ ಇದ್ದಾಗ ಆ ದೈವಿಕವಾದಂಥ ಚಿಂತನೆ ಬರುವುದಿಲ್ಲ. ಖಾಲಿ ಗೋಡೆಯಲ್ಲಿ ಏನು ನೋಡ್ಲಿಕ್ಕಾಗುತ್ತೆ ಅಂತ ಹೇಳುವಂತಹ ಒಂದು ವಿಷಯಗಳು. ಇನ್ನೇನು ಅಂತ ಕೇಳಿದರೆ, ನಮ್ಮ ಎಲ್ಲ ಅಂಗಾಂಗಗಳನ್ನು ನಾವು ಪರಿಕಲ್ಪನೆಯನ್ನು ಮಾಡಿಕೊಂಡು ಆ ಅಂಗಾಂಗಗಳಲ್ಲಿ ಅದಕ್ಕೆ ತತ್ವನ್ಯಾಸಾದಿಗಳಿರ್ತದೆ, ಮೂರ್ತಿನ್ಯಾಸಾದಿಗಳಿರ್ತದೆ, ಕೆಲವೊಂದೆಲ್ಲ ಅದಕ್ಕೆ ಆಯಾಯ ಅಂಗಗಳಿರ್ತದೆ. ಆಯಾಯ ಅಂಗಗಳನ್ನು ನಮ್ಮ ದೇಹದಲ್ಲಿ ಏನು ಅಂಗಗಳಿರುತ್ತವೋ ಅದೇ ಅಂಗಗಳನ್ನು ಪರಿಕಲ್ಪನೆ ಮಾಡಿ ಆ ದೇವತಾರಾಧನೆಯನ್ನು ನಡೆಸಿಕೊಂಡು ಅದಕ್ಕೆ ಈಗ ಉದಾಹರಣೆಗೆ ನಾವು ಹೇಳುತ್ತೇವೆ, ರಕ್ತೋ ರಕ್ತಾಂಗರಾಗಾಂಗ್ ಶುಕುಕುಸುಮಸ್ತುಂದಿಲಶ್ಚಂದ್ರಮೌಳಿ ಅಂತ ಒಂದು ಶ್ಲೋಕ ಇರ್ತದೆ ಗಣಪತಿದ್ದು. ಆ ಗಣಪತಿಯ ಆ ಧ್ಯಾನ ಶ್ಲೋಕಕ್ಕೆ ಸರಿಯಾದಂತಹ ಏನು ಧ್ಯಾನ ಶ್ಲೋಕಗಳಿದೆ, ಆ ಧ್ಯಾನ ಶ್ಲೋಕಕ್ಕೆ ಸರಿಯಾದಂಥ ಬಿಂಬಗಳನ್ನು ನಾವು ಅಲ್ಲಿ ಪ್ರತಿಷ್ಠಾಪನೆ ಮಾಡುವಂಥದ್ದು. ಏನು ಧ್ಯಾನ ಶ್ಲೋಕಗಳಿದೆ ಆ ಧ್ಯಾನ ಶ್ಲೋಕಕ್ಕೆ ಸರಿಯಾಗಿ ಆ ಈಗ ಉದಾಹರಣೆಗೆ ಶಂಕಾದಿ ಚಾಪ ಶರಭಿನ್ನಕರಾಂ ತ್ರಿನೇತ್ರಾಂ ತ್ರಿಗ್ನೇತರಾಂ ಶುಕಲಯ ವಿಲಸತ್ ಕಿರೀಟಾಂ ಹೇಳುವ ದೇವಿಯ ಆ ಒಂದು ಶ್ಲೋಕದ ಆಧಾರವಾಗಿ ಆ ಬಿಂಬವನ್ನು ನಾವು ಪ್ರತಿಷ್ಠಾಪನೆ ಮಾಡಿ ಅದಕ್ಕೆ ಪ್ರಾಣ ಪ್ರತಿಷ್ಠಾಪನೆಯನ್ನು ಕೊಟ್ಟು ನಮ್ಮ ಆತ್ಮದಲ್ಲಿರುವಂತಹ ದೇವರನ್ನು ಮೂರ್ತಿ ಸ್ವರೂಪದಲ್ಲಿ ಕಾಣುವಂತಹ ಒಂದು ವಿಶೇಷವಾದಂತಹ ಆ ಭೌತಿಕ ಮತ್ತು ಆ ಆಧ್ಯಾತ್ಮಿಕವಾದಂತಹ ಒಂದು ಚೈತನ್ಯವನ್ನ ಆ ದೇವರಲ್ಲಿ ತುಂಬಿಸಿಕೊಂಡು ಆ ದೇವರು ನಮ್ಮಲ್ಲಿ ಆತ್ಮದಲ್ಲಿರುವವನ್ನ ನಾವು ಮೂರ್ತಿ ಸ್ವರೂಪದಲ್ಲಿ ನೋಡಿ ನಾವು ತೃಪ್ತರಾಗುವಂಥದ್ದು ಅಂತ ಹೇಳುವಂಥದ್ದು.
ಈ ರೀತಿಯಾಗಿ ನಾವು ಗಮನಿಸುವಂಥದ್ದು ಇಲ್ಲಿ ಎರಡು ರೀತಿಯಾಗಿ ಗಮನಿಸ್ತಾ ಹೋಗ್ತೇವೆ, ಕ್ಷೇತ್ರಗಳಲ್ಲಿ, ಅದೇ ರೀತಿಯಾಗಿ ಮನೆಯಲ್ಲಿ ಅಂತ ಹೇಳುವಂಥದ್ದು.
ಅದರಲ್ಲಿ ವಿಚಾರಗಳನ್ನ ವಿಚಾರಗಳನ್ನ ಕೊಡ್ಲಿಕ್ಕೆ ಹೋಗುವಾಗ ಅದಕ್ಕೆ ಆದಂಥ ಒಂದು ಪ್ರಮಾಣಬದ್ಧವಾದಂಥ ಕ್ಷೇತ್ರಗಳಲ್ಲಿ ಅಂತ ಕೇಳುವಾಗ ದ್ವಾರಸ್ಯ ಬಿಂಬ ಅಂತ ಹೇಳುತ್ತದೆ. ಅಲ್ಲಿ ಏನು ಮಾಡ್ತಾನೆ, ಶಿಲ್ಪಿಗಳು ಆಯವನ್ನು ಕೊಡ್ತಾರೆ. ಆ ಧ್ವಜ, ಆ ದ್ವಾರದಿಂದ ಪಾಣಿಪೀಠ, ಬಿಂಬ, ಎತ್ತರ ಇತ್ಯಾದಿಗಳನ್ನೆಲ್ಲ ಪರಿಕಲ್ಪನೆ ಮಾಡಿ ಬಿಂಬವನ್ನ ಎತ್ತರವನ್ನು ಕೊಡಬೇಕು.
ಹ್ಮ್ ಹಾ
ಅದಕ್ಕೆ ಶಿಲ್ಪಶಾಸ್ತ್ರಗಳಿದೆ, ಅದನ್ನು ಹೇಳಲಿಕ್ಕೆ ಹೋದ್ರೆ ಒಂದು ವಾರವೂ ಆಗಬಹುದು ಇವತ್ತಿಗೆ ವಿಷಯಕ್ಕೆ.
ಹೌದು,
ಆ ವಿಷಯಗಳಿಗೆ ಎಷ್ಟು ಬೇಕಷ್ಟು. ಇನ್ನೇನು ಮುಷ್ಟಿಯ ಒಳಗೆ ಮನೆಯ ಒಳಗೆ ಮಾಡಬೇಕು ಅಂದರೆ ಅಂಗುಷ್ಟದ ಒಳಗೆ ಹೆಚ್ಚು ಅದು ಆಗಬಾರದು ಅಂತ ಇದೆಲ್ಲವನ್ನು ಪರಿಕಲ್ಪನೆಯನ್ನು ಕೊಟ್ಟಿದ್ದಾರೆ.
ಹಾ ಆಗಬಾರದು
ಮನೆಯ ಒಳಗೆ ನಾವು ಪೂಜೆ ಮಾಡುವಾಗ ಆ ಮುಷ್ಟಿಯ ಒಳಗೆ ಇರಬೇಕು ಅಂತ. ಇನ್ನು ಮನೆಯ ದೇವಾಲಯ ರೂಪದಲ್ಲಿ ಬರುವಾಗ ಆ ಆಲಯ, ಆ ಬಾಗಿಲು, ದ್ವಾರ, ಬಿಂಬ, ದ್ವಾರಸ್ಯಾದಿ ಪೀಠ ಅಂತಂ ಎಲ್ಲ ಹೇಳ್ತಾರೆ. ಅಲ್ಲಿ ದ್ವಾರ, ಪೀಠ, ಬಿಂಬ ಅಂತ ನಾವು ಹೇಳ್ತೇವೆ. ದ್ವಾರ ಆಗಿರ್ತದೆ, ಪೀಠ ಆಗಿರ್ತದೆ, ಬಿಂಬ ಇರ್ತದೆ. ಅಲ್ಲಿ ಎತ್ತರಾದಿಗಳನ್ನು ನೋಡಿಕೊಂಡು ಅದಕ್ಕೆ ಪರಿಕಲ್ಪನೆಯನ್ನು ಮಾಡಿ ಶಿಲ್ಪಿಗಳು ಆ ಬಿಂಬವನ್ನು ಕೊಡ್ತಾರೆ, ಆ ಅಳತೆಯನ್ನು.
ಕೊಡ್ತಾರೆ. ಎಸ್, ಮನೆಯಲ್ಲಿ ನಾವು ಭಾವಚಿತ್ರಗಳ ಮೂಲಕವಾಗಿ ದೇವರನ್ನು ಗಮನಿಸ್ತಾ ಹೋಗ್ತೇವೆ. ಅಲ್ಲಿ ಯಾವ ರೀತಿಯ ನಿಯಮಗಳಿದೆ?
ಭಾವಚಿತ್ರಗಳು ಭಾವಚಿತ್ರಗಳಿಗೆ ಯಾವುದೇ ನಿಯಮಗಳಿಲ್ಲ.
ಇಲ್ಲ, ಯಾವ ರೀತಿಯಾದಂತಹ ಭಾವಚಿತ್ರವನ್ನು ಇಡಬಹುದು ಇಲ್ಲ.
ಯಾವುದೇ ಭಾವಚಿತ್ರಗಳಿಗೆ ನಿಯಮ ಇಲ್ಲ. ಭಾವಚಿತ್ರಗಳು ಯಾವುದೇ ನಿಯಮಗಳಿಲ್ಲ, ಅದಕ್ಕೆ ನಿಯಮಗಳಿಲ್ಲ. ಮೂರ್ತಿಗಳಿಗೆ ಮಾತ್ರ ಅಲ್ಲಿ ಪ್ರಧಾನವಾಗಿರುವಂಥದ್ದು ಮೂರ್ತಿಗಳಿಗೆ.
ಮೂರ್ತಿಗಳು.
ಸಾಲಿಗ್ರಾಮಗಳಿರ್ಬೋದು, ಗಣಪತಿಯ ಬಿಂಬಗಳಿರ್ಬೋದು, ದುರ್ಗೆಯ ಬಿಂಬಗಳಿರ್ಬೋದು, ಈಶ್ವರನ ಲಿಂಗಗಳಿರ್ಬೋದು. ಹಾಗೆ ಈಗ ನಮ್ಮಲ್ಲಿ ಪಂಚಾಯತನ ಪೂಜಾ ಪದ್ಧತಿಯಾಗಿ ಬರುವಾಗ ಅಲ್ಲಿ ನಾವು ಹೇಳ್ತೇವೆ, ವಿಶೇಷವಾಗಿರುವಾಗ shivalinga ಇಡ್ತೇವೆ, ಸಾಲಿಗ್ರಾಮ ಇಡ್ತೇವೆ, ಗಣಪತಿಗೆ ಗಣಪತಿ ಇಡುವುದಿಲ್ಲ, ಗಣಪತಿಗೆ ಕಲ್ಲು ಇಡ್ತೇವೆ.
ಹಾ ಹಾ ಸರಿ
ಹೀಗೆ ಬೇರೆ ಬೇರೆ ವಿಷಯಗಳು ಬರ್ತದೆ. ಬಿಂಬವೇ ಇಡಬೇಕಾದಂಥ ರೀತಿಯನ್ನು ಇಡುವಂಥದ್ದೇನಿಲ್ಲ, ಅದಕ್ಕೆ ಆ ರೀತಿಯಾಗಲೇ ಇಡ್ತದೆ. ಬಿಂಬ ಇಡುವಂಥದ್ದು ಕೂಡ ಇದೆ
ಇದೆ. ಅದೇ ರೀತಿಯಾಗಿ ಮತ್ತೊಂದು ಆ ದೀಪದ ಎಣ್ಣೆಯ ನಾವು ಎಣ್ಣೆಯನ್ನು ಗಮನಿಸ್ತೇವೆ, ಅದನ್ನ ಎಣ್ಣೆಯನ್ನು ವೀಕ್ಷಿಸ್ತೇವೆ, ಅದನ್ನೊಟ್ಟಿಗೆ ಅಲ್ಲಿಯೂ ಕೂಡ ನಾಣ್ಯವನ್ನು ಹಾಕ್ತಾ ಹೋಗ್ತೇವೆ.
ನೋಡಿ. ದೀಪಕ್ಕೆ ಎಣ್ಣೆಯನ್ನ, ದೀಪದ ಎಣ್ಣೆಗೆ ದೀಪಕ್ಕೆ ಎಣ್ಣೆ ಇಲ್ಲುವಲ್ಲಿ ಅಲ್ಲಿ ನಾಣ್ಯ ಹಾಕ್ಲಿಕ್ಕೆ ಎಲ್ಲಿಯೂ ಹೇಳಿಲ್ಲ, ಎಲ್ಲಿಯೂ ಇಲ್ಲ.
ಅಲ್ಲಿಯೂ ಇಲ್ಲ ನೋಡಿ.
ಈ ರೀತಿಯ ಅಪಭ್ರಂಶಗಳನ್ನ ಮಾಡುವಂತಹ ವ್ಯಕ್ತಿಗಳು ಸಮಾಜದಲ್ಲಿರುವಾಗ ಹಾಕಿದ್ರೆ ಏನಾಗ್ತದೆ ಅಂತ ಕೇಳಿದ್ರೆ ನಾವೇನು ಮಾಡ್ಲಿಕ್ಕೆ ಉತ್ತರ ಇಲ್ಲ.
ಏನಾಗ್ತದೆ? ಹೌದು ಹೌದು, ಆ ರೀತಿಯ ಮಾತಾಡೋದು
ಅದು ಎಲ್ಲಿ ಹಾಕಬೇಕು? ನಾವು ಈಶ್ವರ ದೇವರಿಗೆ ಎಳ್ಳೆಣ್ಣೆಯನ್ನು ಹಾಕುವಾಗ, ದೇವರಿಗೆ ಎಳ್ಳೆಣ್ಣೆಯನ್ನು ಕೊಡುವಾಗ ಮುಖ ನೋಡಿ ಎಳ್ಳೆಣ್ಣೆಯನ್ನು ಹಾಕಿ ಅದಕ್ಕೆ ಹಾಕಿ ಆಗುತ್ತೆ, ನಮ್ಮ ದೋಷಗಳು ಹೋಗಲಿ ಅಂತ. ಈ ದೀಪ ಹಾ ಎಳ್ಳೆಣ್ಣೆಗೆ ಹಾಕಬೇಕು, ಮುಖ ನೋಡಿ ಹಾಕುವಂಥದ್ದು, ತಲೆ ನಿವಾಳಿಸಿ.
ಎಳ್ಳೆಣ್ಣೆಯನ್ನು ಹಾಕಬೇಕು ಅಷ್ಟೇ. ಹಾ
ಆ ಹಚ್ಚಿದ ದೀಪಕ್ಕೆ ತಲೆ ನಿವಾಳಿಸಿ ನಾಣ್ಯ ಹಾಕುವಂಥದ್ದು ಎಲ್ಲಿಯೂ ಇಲ್ಲ ಸಂಪ್ರದಾಯದಲ್ಲಿ.
ಎಸ್ ನೋಡಿ ವೀಕ್ಷಕರೇ, ಈ ರೀತಿಯಾಗಿರುವಂತಹ ಸಂಪ್ರದಾಯಗಳನ್ನು
ಹಾ ಅತಿರೇಕ ಅತಿರೇಕದ ಒಬ್ಬ ಮನುಷ್ಯ ಅತಿರೇಕವಾಗಿ ಮಾಡುವಂಥದ್ದು ಇದೆಲ್ಲ ಅತಿರೇಕ ಅಂತಲೇ ಹೇಳ್ಬೋದು, ಅದಕ್ಕೆ ಉತ್ತರ ಇಲ್ಲ.
ಹಾ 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 ಖಂಡಿತ ಖಂಡಿತ ಖಂಡಿತ.
ಆ
ಸಂಪ್ರದಾಯ ವಿರುದ್ಧವಾಗಿರುವಂಥದ್ದನ್ನು ಯಾವುದೇ ಕಾರಣಕ್ಕೂ ಮಾಡದಿದ್ರೆ ಒಂದು ಒಳ್ಳೆ ರೀತಿಯಾದಂತಹ ಅಲ್ವಾ ನಮ್ಮ ಶಾಸ್ತ್ರಗಳು ಉಳಿಲಿಕ್ಕೆ ಸಾಧ್ಯ ಆಗ್ತಾ ಹೋಗ್ತದೆ, ಇಲ್ಲೊಬ್ಬರಿಗೆ ಇನ್ನೊಬ್ಬರಿಗೆ ಮಾತಾಡ್ಲಿಕ್ಕೆ ಅವಕಾಶ ಸಿಗ್ತದೆ ಅಂತ ಹೇಳುವಂಥದ್ದು.
ಒಳ್ಳೆಯ ಬೇರೆಗಿರ್ಬೇಕು. ಆ ಅವ್ರು ಏನೋ ಮಾಡ್ತಾರೆ ಮಾರಾಯ ಅಂತ ಅದನ್ನು ಹೇಳ್ತಾರೆ ನೋಡಿ. ಅಂತವರೆಲ್ಲ ಬೇರೆಯವರೆಲ್ಲ ನೋಡಿ ಅವರ ಗೊಡ್ಡು ಸಂಪ್ರದಾಯ ಅಂತ ಹೇಳಲಿಕ್ಕೆ ಶುರು ಮಾಡ್ತಾರೆ ಅವರು.
ಹ್ಮ್
ಮಾಡಬಾರದ್ದು ಮಾಡಿದರೆ ಆಗಬಾರದ್ದು ಆಗ್ತದೆ ಅಂತ.
ಹಾ ಅಲ್ವಾ.